ರೀ ರೀ ರೀ, ಏನು ನಿದ್ದೆ ಮಾಡಕತ್ತೀರೇನ?
ಏನು ಲೇ ಮರಾಯ, ಇಷ್ಟ ತನಕ ನಿಂತ್ಕೊಂಡು ಓಸು ಬಾಂಡೆ ತೊಳೆದು, ಬಕ್ಕೆಂದು ಓಟು ಕಸ ಹೊಡೆದು, ಬರ್ಬಿ ಹಿಂಡು ಒಣ ಹಾಕಿ ಬರೋದ್ರಾಗ ನನ್ನ ಸೊಂಟ ಅನ್ನೋದು ಬಿದ್ದು ಹೋಗೈತಿ. ಅಂತಂದ್ರೆ ಬಂದು ಮತ್ತೆ ಆಲ ರೀ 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 ಚಲೋ ಮಾಡಿಬಿಟ್ಟಿಲ್ಲ. ಹೋದ ಜನ್ಮದಾಗ ಏನ್ರ ತೆಗಣೆ ಆಗಿದ್ದೇನ? ಅಕಸ್ಮಾತ್ ಹಿಂಗೆ ಕಾಡ್ಕೊಂತಿದ್ದೆ ನಿಮ್ಮ ಮುಂದಿನ ಜನ್ಮದಾಗ ಕರ್ರೆ ಅಂದ್ರೆ ನೊಣ ಆಗಿ ತು ನೊಣ ಅಂತ ನಾನು ಸೊಳ್ಳೆಯಾಗೆ ಹುಡ್ತೀನಿ ನೋಡ್ಲಿ ನೀನು.
ಅಲ್ರಿ, ಈಗ 2-3 ದಿವಸದ ಇಷ್ಟು ಕೆಲಸ ಮಾಡಿರಿ, ಇದು ಇಷ್ಟು ಸಾಕಂತೀರಿ. ಹಾಂ, ಸಾಕಾತು, ಸೊಂಟ ಹೋತು ಅಂತಂದು. ನಾನು ನಿಮ್ಮ ಮನೆಗೆ ಬಂದಾಗಿದ್ದ ಇಲ್ಲಿ ತನಕನೂ ಇದೇ ಕೆಲಸ ಮಾಡ್ಕೊಂತ ಬಂದೇನೆ. ಒಂದಿನ ನಿಮ್ಮಂಗೆ ಕುತ್ಕೊಂಡಾನೆ. ನೀವು ಹೊರಗಿಂದ ಬರೋದ್ರಾಗ ನಾವು ಏಟ್ನಾಗ ಹೋಗಿ ಚಾ ಮಾಡ್ಕೊಂಬರ್ಬೇಕು, ನೀರು ತಂದು ಕೊಡ್ಬೇಕು, ಕುಂತಲ್ಲೇನೋ ಉಣ್ಣಾಕ ಹಚ್ಕೊಡ್ಬೇಕು. ಮತ್ತು ಜಳಕಕ್ಕೆ ಹೋದ್ರೆ ಓಷ್ಟು ಅಂಡ್ರವೇರು ಬನೀನು, ಮತ್ತು ನಿಮ್ಮ ಶಲ್ಯ ಪಂಜಿ ಟೆಪಿಗೆ ಎಲ್ಲ ಹುಡುಕಿಡ್ಬೇಕು. ಹಾಂ, ಅಷ್ಟೆಲ್ಲ ಕೆಲಸ ಮಾಡ್ತಾನೆ. ಒಂದಿನ ಕೇಳ್ತಿದ್ರೆ ನೀವು?
ಆತ್ ಬಿಡ್ಲಿಪ್ಪ, ಇನ್ಮ್ಯಾಲಿಂದ ಕೇಳ್ತೇನಂತ. ನನಗೆ ಕೆಲಸ ಆಗಂಗಿಲ್ಲಲೇ ಇದೆಲ್ಲ ಮಾಡಕ್ಕೆ. ಸುಮ್ಮನೆ ಒಂದು ಬೇಕಿನ ಕೆಲಸಕ್ಕೆ ಇಟ್ಕೊಂಡು ಕೆಲಸ ಮಾಡಿಸ್ಕೆ. ರೊಕ್ಕ ನಾ ಕೊಡ್ತೇನಲ್ಲ, ನಿನಗೆ ಯಾಕೆ ಸಂಕಟ ಆಗ್ಬೇಕು?
ಅಯ್ಯ, ರೊಕ್ಕ ನಿಮ್ಮ ಆದ್ರೆ ನಮ್ಮ ಆದ್ರೇನ, ಹೋಗೋದು ನಮ್ಮ ಮನೇಲಿಂದ ಹೌದಲ್ಲ. ಅದಕ್ಕೆ ಏನಾಗಲ್ಲ, ಸುಮ್ಮನೆ ರೀ. ಇನ್ನೊಂದು 2 ದಿನ ಮಾಡ್ರಿ. ಅಷ್ಟೊತ್ತಿಗೆ ನನ್ನ ಮಗಳಿಗೆ ಬರಕ್ಕೆ ಹೇಳ್ತೇನೆ. 4 ದಿನ ಬಂದಿದ್ದು ನಾ ಎಲ್ಲ ನೋಡಿ ಒಂದಿಟ್ಟು ಆರಾಮಾಗ ಮಟ ಇದ್ದು ಹೊಕ್ಕಾಳ.
ಮಗಳು ಕರೆಸ್ತೀಯ? ಬೇಡ ಬೇಡ, ನೀನು ಮಗಳು ಕಳಿಸ್ತಿದ್ಯಾ ಅಂದ್ರೆ ಅವ ಹಿಂದೆ ಓಡ್ ಬರ್ತಾನ ಜೋಕ್ಮಾರ. ಹಾಂ, 4 ದಿನ ಇರ್ಲಿ ಬಿಡು, ನಾನು ಹೆಂಡ್ತಿ ಅನ್ನಂಗಿಲ್ಲ. ಹಿಂದೆ ಬಂದು ನಿಂತ ಬಿಡ್ತಾನ, ಬಾ ಹೋಗನ್ ಬಾ ಹೋಗನ್ ಅಂತಂದು. ಆ ಹುಡುಗಿ ಬರೋ ತಡ ಇಲ್ಲ, ಹಿಂದೆ ಕಟ್ಕೊಂಡು ಹೋಗ್ಬಿಡ್ತಾನ. ಹಾಂ, ಬ್ಯಾಡ ತಗ, ಇನ್ನೊಂದು 2 ದಿನ ಅಲ್ಲ, ನಾನು ಮಾಡ್ತೇನೆ ಅಂತ. ಆಮೇಲೆ ಎಲ್ಲ ಮಾಡ್ಕೇವಂತ ನೀನು ಸೊಕಾಸಿಗೆ.
ಹ್ಞೂ, ಸರಿ ತಗೋರಿ, ಹಂಗಾಗಲಿ. ಮತ್ತು ಅಂದಾಗ ಮದುವೆಗೆ ಹೋಗಿ ಬರ್ಬೇಕತ್ರಿ. ಪಾಪ, ಮತ್ತೆ ಇಲ್ಲಿ ಮನೆ ತನಕ ಬಂದು ಕರೆದು ಸೀರೆ ಅದನ್ನು ಕೊಟ್ಟು ಹೋಗ್ಯಾರ. ನಿಮಗೂ ಶರ್ಟ್ ಬಟ್ಟೆ ಅದು ಕೊಟ್ಟಾರ. ಮತ್ತು ಹೋಗ್ಲಿಲ್ಲದ್ರೆ ಹೆಂಗೆ? ಆಯರ್ ಇಸ್ಕೊಂಡ್ಮೇಲೆ ನಾವು ಒಳ್ಳೆ ಆಯರ್ ಮಾಡ್ಬೇಕು, ಧರ್ಮ ಅಲ್ಲನ?
ಏನು ಮದುವೆಗೆ? ಅದು ನಾನೊಬ್ಬನ? ಇಲ್ಲ ಅಂದ್ರೆ ಹೋಗೋದಿಲ್ಲ. ಅಲ್ಲಿ ಹೆಂಗೆ ಮಾಡ್ತಾರಂತ ಮಾಡಿದಿ? ನೀ ಬಂದಿಲ್ಲ ಅಂದ್ರೆ, ಅಯ್ಯೋ ಲಲಿತಾ ಬಂದಿಲ್ಲ, ಲಲಿತಾ ಬಂದಿಲ್ಲ, ಲಲಿತನ ಕರ್ಕೊಂಡ್ ಬಂದಿಲ್ಲ, ಅಯ್ಯ ನಾನಾ ಬಿಟ್ಟು ಹೋಗ್ಯಾನ ನಿನ್ನ ಅನ್ನಂಗೆ ಮಾಡ್ತಾರೆ. ಮೊನ್ನೆ ಯಾವ್ದೋ ಕರೆ ಕಳಿಸಿದ್ದಿಲ್ಲ ಹೋಗಿ ಬಾ ಅಂತಂದು. ನಾವು ಒಬ್ಬನ ಹೋಗಿ ಯಾಕಾರ ಹೋದ್ನೇನೋ ಅನಿಸಿ ಹೋತ ಮರೆ. ಬೇಕಾದ್ರೆ ನೀವು ಒಬ್ಬಕ್ಕೆ ಹೋಗ, ನಾನು ಮಾತ್ರ ಒಬ್ಬ ಹೋಗಂಗಿಲ್ಲ.
ಅಲ್ರಿ, ಹಂಗಂದ್ರೆ ಹೆಂಗೆ ಕತೆ ಹೇಳು? ಹಾಂ, ಮತ್ತು ಅವರು ಪಾಪ ಸೀರೆ ಕೊಟ್ಟು ಮತ್ತು ನಿಮ್ಮ ಅರ್ಬಿ ಕೊಟ್ಟದ್ದು, ಲಗ್ನ ಪತ್ರ ಕೊಟ್ಟು ಮನೆ ತನಕ ಬಂದು ಎಲ್ಲ ಕುಟುಂಬ ಸಮೇತ ಬರ್ರಿ ಅಂತ ಹೇಳೋಗ್ಯಾರ. ನಾಳೆ ನಮ್ಮ ಮಕ್ಕಳ ಮದುವೆ ಬರ್ಬೇಕ ಬೇಡ ಜನ? ಮತ್ತು ನೀವು ಹೋಗಿ ಬಂದ್ರೆ ಅವರು ಬರ್ತಾರ. ನೀವು ಹಿಂಗೆ ಕುತ್ಕೊಂಡೆ ಅಂದ್ರೆ ನಾಳೆ ಯಾರಿಲ್ಲ ನಾ ಪರದೇಶಗಳನ್ನ ಅನ್ನಂಗೆ ನಮ್ಮ ಮಕ್ಕಳಿಗೆ ನಾವು ಹಾಕಿ ಕಳ ಹಾಕಿ ಮದುವೆ ಮಾಡ್ಬೇಕಾಕತ್ ನೋಡಿ. ಆ ಕೊರೋನಾ ಟೈಮ್ನೇ ಮಾಡ್ತಿದ್ರಲ್ಲ, ಹುಡುಗನ ತಾಯಿ ತಂದೆ, ಹುಡುಗಿ ತಾಯಿ ತಂದೆ, ಹಾಂ, ಹಾಗೆ ಹೊತ್ತು ಐದು ಮಂದಿ ಅಷ್ಟೇ ಮದುಮಕ್ಕಳ ಜೊತೆಗೆ ಅಂತಂದು ಆ ಪರಿಸ್ಥಿತಿ ಬರ್ತೈತೆ ನೋಡು.
ಆಗ್ಲಿ ಬಿಡು, ಹಂಗೆ ಬಂದ್ರೆ ತಯಾರದನ್ ನಾನು. ಆದ್ರೆ ನಿನ್ನ ಬಿಟ್ಟು ನಾನು ಒಬ್ಬನ ಮಾತ್ರ ಹೋಗಂಗಿಲ್ಲ. ಅದು ನಿನ್ನ ಕಳ್ಳಿನ ಕಡೆಗೆ ಮಾತ್ರ ಮೊದಲು ಹೋಗಂಗಿಲ್ಲ. ಹಾಂ, ಬೇಕಾದ್ರೆ ನೀವು ಒಬ್ಬಕ್ಕೆ ಹೋಗ, ನಡಿತೈತಿ.
ಅಲ್ರಿ, ನಂಗೆ ಕಾಲು ಸೊಂಟ ನೆಟ್ಟಗಿದ್ರೆ ನಿಮ್ಗೆ ಹೇಳ್ತಿದ್ದೆ, ನಿಮಗಿಂತ ಮುಂಚೆ ನಾನು ಹೊಂಟು ಹೋಗ್ಬರ್ತಿದ್ದೆ.
ಈಗ ಹೆಂಗೆ ಮಾಡೋದಾತ ಈಗ? ಸರಿ ತಗೋರಿ ಹಂಗಾರೆ. ಮಗನಿಗೆ ಒಂದು ಫೋನ್ ಮಾಡ್ಯಾರ ಹೇಳ್ರಿ, ಅಲ್ಲೇ ಹತ್ರ ಕತೆ, ಅವ್ನು ಹೋಗ್ಯಾರ ಬರ್ತಾನ.
ಮಗ್ಗ ನಿನ್ನೆರ ಫೋನ್ ಮಾಡೀನಿ, ಅವನು ಎಕ್ಸಾಮ್ ಅದಾವಂತ. ಆ ಎಕ್ಸಾಮ್ ಏನಿಲ್ಲ ಅಂದ್ರೆ ಕಾಲ್ ಮುರಿದೈತೆ ಹೋಗ ಅಂತಂದು ಹೇಳಿದ್ರನ್ನ ಬರ್ದಂಗಿರ್ತದ ಅವನು. ಇಲ್ಲೇ ನಿನ್ನ ನೋಡಾಕ ಬಂದಿಲ್ಲ, ಪರೀಕ್ಷೆ ಅದಾವಪ್ಪ ಅದು ಮುಗಿಸ್ ಮೇಲೆ ಬರ್ತಾನೆ ಅಂತಾನ. ಅಂತಂದ್ರ ನೀನು ಮದ್ವೆಗೆ ಹೋಗು ಅಂತ ಹೇಳ್ತೀಯ ಅವನಿಗೆ. ಎಲ್ಲ ಆಗ್ಲಾರ ಹೋಗ್ಲಾರ ಕೆಲಸನ ನೋಡಿ ನೀನು ಹೇಳೋದು ಬೇರೆ.
ಅಯ್ಯ, ಹೆಂಗೆ ಮಾಡ್ಬೇಕಾತ ಈಗ ಮತ್ತೆ? ಪಾಪ ಅವ್ರು ನೋಡಿದ್ರೆ ಇಬ್ಬರಿಗೆ ಬಟ್ಟೆ ಕೊಟ್ಟು ಹೋಗ್ಯಾರ, ನಾನು ಒಳ್ಳೆ ಬಟ್ಟೆ ಇಸ್ಕೊಂಡ್ ಬಿಡತ್ತಾಗ, ಬೇಡ ಅಂತಂದ್ರೆ ಅನ್ಲಿಲ್ಲ.
ಬಟ್ಟೆ ಕೊಟ್ಟು ಹೋದ್ರೆ ಏನಾಗಂಗಿಲ್ಲ, ಹಂಗ ಇಟ್ಕ. ನಾಳೆ ಕುಬಸ ಪಬಸ ಮಾಡ್ತಾರಲ್ಲ, ಅವಾಗ ಹೋಗಿ ವಾಪಸ್ ಆಯಾರ್ ಮಾಡುವಂತೆ ಅಂತ ಅವನ್ನ.
ಸರಿ ಬಿಡ್ರಿ, ಮತ್ತೆ ಅದನ್ನ ಮಾಡೋದಾತಲ್ಲ.
ನಾ ಒಂಚೂರು ಹೊರಗೆ ಹೋಗ್ಬರ್ತೇನೆ, ಕೆಲಸ ಐತೆ ನಂದು.
ಸರಿ ತಗೋರಿ, ಹೋಗಿ ಬರ್ರಿ. ನೀವು ಬಂದ್ಮೇಲೆ ರೊಟ್ಟಿಗೆ ಹಂಚಿಡ್ದಾನೆ, ಯಾಕಂದ್ರೆ ಮತ್ತೆ ರೊಟ್ಟಿ ಬಡಿಯಕ್ಕೆ ಕುತ್ಕೊಂಡೆ ಅಂದ್ರೆ ನಾನು ಕುಂತಲ್ಲಿಂದ ಮತ್ತೆ ಮ್ಯಾಗ ಇಳಕ್ 3 ದಿನ ಆಕತಿ. ಮನೆಗೆ ಯಾರ ಹೋದ್ರ ಬಂದ್ರೆ ಸಟಕ್ನ ಇಳೋದು ಕುಂದ್ರದು ಆಗಂಗಿಲ್ಲ ಅದಕ್ಕೆ.
ಏ ಭಾಳತ್ತೇನಿಲ್ಲ, ಹಿಂಗೆ ಹೋಗಿ ಹಿಂಗೆ ಬಂದ್ಬಿಡ್ತೇನೆ ಅಷ್ಟೇ.
ಲಲಿತಕ್ಕ, ಯಾಕ ಗೌಡ್ರ ಅಷ್ಟು ಗಡ ಗಡ ಅವಸರದಲ್ಲಿ ಹೋದ್ರಲ್ಲ? ಯಾಕೆ ಏನ್ರ ತಂಬರ ಕೇಳಿದೆ ಏನ ಮತ್ತೆ ಹೋಟ್ಲಾಗಿಂದ? ಬರ್ರಿ ಕುತ್ಕ ಬರ್ರಿ. ಯವ್ವ, ಹೋಟ್ಲಂದ ಏನು ಬಿಡ್ಲೆ, ನಮಗೆ ತಿನ್ನಂಗ ಆಗಲ್ಲ ಬಿಡಲ್ಲ. ಸೋಡಾ ಪಾಡ ಹಾಕಿ ಮಾಡಿರ್ತಾವು, ಆಮೇಲೆ ಯಾಕೆ ಎಲ್ಲಿ ಮಾಡ್ತಾವ ಯಾಕೆ ಎಲ್ಲಿ ಬಿಡ್ತಾವ ಅನ್ನಂಗ ಆಕತಿ. ತಿನ್ನೋರೆಲ್ಲ ತಿಂತಾರ, ನನಗೆ ಸೇರಂಗಿಲ್ಲ ಅದು. ಅದಕ್ಕೆ ಹಂಗಾಗಿ ಇಟ್ಟಾತಿದ್ರೆ ಅಡಿಗೆ ಮನ್ಯಾಗ ಮಾಡ್ಕೋಬೇಕು ಅನ್ನಂಗಾಗೈತಿ. ಏನವ ಎಲ್ಲಾರು ತಿಂತಾರ, ನೀನು ಒಬ್ಬೇಕ್ ನೋಡ ಹಂಗ ಅನ್ನಕ್ಕಿ. ಅದು ಹೋಲ್ ಬಿಡಲ್ಲ ಲಲಿತಕ್ಕ, ನೀನು ಹೇಳಿದ್ದಿಲ್ಲ ನೀ ರೊಟ್ಟಿ ಪಟ್ಟಿ ಸುಟ್ಕೋಬೇಡವ, ಒಟ್ಟು ಮನೆ ಕೆಲಸ ಮ್ಯಾಗ ಮ್ಯಾಗಿಂದ ಆಟ ಅಣ್ಣರ ಕಡೆ ಮಾಡಿಸ, ರೊಟ್ಟಿ ಪಟ್ಟಿ ನಾನು ಸುಟ್ಟು ಕೊಡ್ತೇನೆ ಅಂತ ಹೇಳೇನಿ. ಮತ್ತೆ ಯಾಕೆ ಅಡಿಗೆ ಮಾಡ್ಕೊಳಕ್ ಹೋಗಿದ್ದಿ? ಇಲ್ಲಲೇ, ಏನೇನು ಮಾಡಿಲ್ಲ ನೋಡ್ ನಾನಂತ. ಮುಂಜಾನೆಂತ ಗೌಡ್ರ ಪಾಪ ಕಸ ಹೊಡ್ದಾರ, ಬಾಂಡೆ ತೊಳ್ದಾರ, ಅರ್ಬಿ ಅಲ್ಲಿ ಕುಂತಲ್ಲೇ ಒಟ್ಟು ಹಂಗ ಬ್ರಷ್ ಹಚ್ಚಿ ತಿಕ್ ತಿಕ್ ಕೊಟ್ಟನಿ, ಅವ್ನು ಹಿಂಡ್ ಹಿಂಡ್ ಒಣ ಹಾಕ್ಯಾರ. ಪಾಪ ಓಟು ಕೆಲಸ ಮಾಡ್ಯಾರವ, ಯಾಕೆ ಸುಳ್ಳು ಹೇಳ್ಬೇಕು. ಹಾಂ, ಮತ್ತು ಉಪ್ಪಿಟ್ಟು ಸತಿ ಮಾಡಿಕೊಟ್ರ ತಿನ್ನಕ್ಕೆ ಮುಂಜಾನೆ, ಬ್ಯಾಡ ತಗನೆ ಕುತ್ಕ ಅಂತಂದು ಹೇಳಿ. ಹೌದಲ್ಲ ಲಲಿತಕ್ಕ, ಇಷ್ಟೆಲ್ಲ ಮಾಡಿದ್ರನ್ ಗೌಡ್ರು? ನೋಡವ್ವ, ನೀನು ಆರಾಮಿದ್ದಾಗ ಏನು ಬರಲ್ಲ ಇವ್ರಿಗೆ ಅನ್ನಂಗ ಕುಂತೆಲ್ಲ ಕುಂತಿರ್ತಿದ್ರು. ಈಗ ನೋಡು ಹೆಂಗ್ ಮಾಡಕತ್ತಾರ ಜಕ್ಕಸ್ತ. ಮತ್ತೇನ್ ಮಾಡದಲ್ಲೇ, ಮಾಡಬೇಕಲ್ಲ. ಗಂಡಗ ಆರಾಮಿಲ್ಲದ್ರ ಹೆಂಡತಿ, ಹೆಂಡತಿಗೆ ಆರಾಮಿಲ್ಲದ್ರ ಗಂಡ, ಮತ್ತ ಒಬ್ರಿಗೊಬ್ರು ಆಸರ ಆಗ್ಬೇಕು ಮತ್ತೆ, ಅದಕ್ಕೆ ಮಾಡಕತ್ತಾರ ಬಿಡು, ಏನಾತ. ಅಲ್ಲ, ಮಗಳು ಬರಾಕತ್ತಾಳ, ಮತ್ತೆ ಯಾಕೆಲ್ಲ ಮಾಡ್ಸಕ್ ಹೋಗೈತೆ ಗೌಡ್ರ ಕೈಲಿ? ಬಂದ್ ಮಾಡ್ಕೊಡ್ತದ್ಲಕ್ಕಿ ಪಾಪ. ಇಲ್ಲದ ಮಗಳೆಲ್ಲಿ ಬರಾಕತ್ತಾಳ? ಫೋನ್ ಮಾಡಿ ಹೇಳಿಲ್ಲವ ಇವರು. ಅದ ಕರ್ಸಿದ್ರ ಆತ್ ಬಿಡ್ರಿ ಅಂದೆ. ಬ್ಯಾ ಬೇಡ, ಆಕಿ ಗಂಡನ ಹಿಂದೆ ಬರ್ತಾನ, 2 ದಿನ ಇರಾಕ್ ಬಿಡೋದಲ್ಲ, ಬ್ಯಾಡ ತಗ ನಾವ ಮಾಡ್ಕೊಂಡ್ರ ಆತ ಅನ್ನಕತ್ತಿದ್ರು ಅವರು. ಅಯ್ಯ, ಎಂತ ಕೆಲಸ ಆಗಿ ಹೋಗ್ಬಿಡ್ತಲ್ಲ ಲಲಿತಕ್ಕ. ನಿನಗೆ ಆರಾಮಿಲ್ಲ ಅಂತ ನಾನು ಫೋನ್ ಮಾಡಿ ಹೇಳ್ಬಿಟ್ಟೆ ಆಕೆಗೆ, ನಿನ್ನ ಮಗಳಿಗೆ. ಈಗ ಬಂದ್ರೆ ಬರ್ಬೋದು ನೋಡು. ಅಲ್ಲಲ್ಲಿ ಹೇಳೋದು ಹೇಳಿದಿ, ನನಗೊಂದು ಮಾತು ಕೇಳಾರ ಹೇಳ್ಬಾರ್ದೇನ? ಈಗ ನಮ್ಮ ಗೌಡ್ರ ಕಡೆ ನಾ ಬಯಸ್ಕೊಂತ ನೋಡು, ನೀನ ಹೇಳಿ ಕರ್ಸಿ ತಗ ಮಗಳನ್ನ ಅಂತ ನಿಂದಿರ್ತಾರ ಅವರು. ಅಯ್ಯ, ಅದೇ ಯಾಕಂತಾರ ತಗಲ್ಲ ಲಲಿತಕ್ಕ, ನಾವು ಅದಾವಲ್ಲ ಹೇಳ್ತೇವೆ.
ಇವ ಯಾಕೆ ಬೇ, ಏನಾತು, ಏನು ಮಾಡ್ಕೊಂಡೆ? ನಿನಗೆ ಆರಾಮಿಲ್ಲ ಅಂತ ಕೇಳಿ ನನಗೆ ಕಾಲ ನಿಲ್ಲಿಲ್ಲವ, ಜೀವ ಸಮಾಧಾನನ ಆಗಲಿಲ್ಲ. ಅದಕ್ಕೆ ಬಡ ಬಡ ಬಂದ್ಬಿಟ್ನವ. ಈಗ ಹೆಂಗ ಬೇ, ಆರಾಮ ಅನ್ಸೈತೇನು? ದವಾಖಾನಿಗೆ ಹೋಗಿದ್ದೆ ಇಲ್ಲ?
ಇವ ಅಷ್ಟೇ ಯಾಕೆ ಚಿಂತೆ ಮಾಡ್ತಿದ್ದಿ? ಏನಾಗಿಲ್ವಾ, ಒಂದು ತಟು ಕಾಲು ಒಳಕೈತಿ, ಅದಕ್ಕನ ಫೋನ್ ಮಾಡ್ಬಿಟ್ಟಾಳ ನೋಡಕ್ಕೆ. ಅದಕ್ಕೆ ನಿಮ್ಮಪ್ಪ ಮಾಡ್ಬೇಡ, ಹುಡುಗ ಆಗ್ಬೇಕೈತಿ ಅಂತ ಅಂದ. ಹಂಗಾಗಿ ಸುಮ್ಮನಿದ್ವಿ. ಈಕೆ ಸುಮ್ಮನೆ ಸುಮ್ಮನಿರೋದಿಲ್ಲ, ಈಕೆ ಬರೇ ಕಡ್ಡಿ ಆಡಿಸ್ತಿರ್ತಾಳ ನೋಡು. ಗಡಾನ ನಿನಗೆ ಫೋನ್ ಮಾಡಿ ಹೇಳ. ಬಾ, ಆರಾಮ ಕೂತ್ಕ ಬಾ, ಏನಾಗಿಲ್ಲ ನನಗೆ, ನಾನು ಆರಾಮದೇನಿ, ನೀನೇನು ಗಾಬಾಗಕ್ಕೆ ಹೋಗ್ಬೇಡ. ಅಲ್ಲವಾ, ನಿನ್ನ ಗಂಡ ಮನ್ಯಾಗ ಎಲ್ಲಾರು ಆರಾಮದಾರಲ್ಲ?
ಹ್ಞೂ ಬೇ, ಎಲ್ಲರೂ ಆರಾಮದಾರ ತಗ. ಅವ್ರಿಗೇನು ಆಗಂದಿ? ಅವ್ರಿಗೆ ಅಡುಗೆ ಮಾಡಿ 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 ಮುಂಜಾನೆಯಿಂದ ಸಂಜೆ ಮಟ್ಟ ಅವ್ರ ಮನೆ ದೂಕಿ ದೂಕಿ ನಾನು ಸರಿಗೆ ಸರಿ ಕಾಯ್ದಂಗೆ ಆಗ್ಯಾನ ನೋಡು. ನನ್ನ ಸುದ್ದಿ ಹಂಗಿರ್ಲಿವ, ನಿನಗೆ ಯಾಕೆ ಬೇಕಿತ್ತವೆ ಈ ವಯಸ್ಸಿನಾಗೆಲ್ಲ ಜಿಮ್ಮು ಪಮ್ಮು ಅಂತಂದು? ತಣ್ಣ ಮನ್ಯಾಗ ಮಾಡ್ಕೊಂಡು ಇರೋದು ಬಿಟ್ಟು ಇಲ್ಲದ್ ಮಾಡಿ ಇಲ್ಯಾಕೋ ಚಡ್ಡಿ ಹೊಲಸಂಗ ಆತ್ ನೋಡವ ನೀನು.
ಏನು ಮಾಡೋದವ, ಮೈ ನೋಡಿದ್ರ ಸಿಕ್ಕಾಬಟ್ಟೆ ಬಂದೈತಿ. ಎದ್ರ ಕುಂದ್ರದ್ ಕಷ್ಟ, ಕುಂತ್ರ ಎದ್ದೇಳೋದ್ ಕಷ್ಟ. ಒಂಚೂರು ನೀರು ಬೇಕಂದ್ರೂ ಯಾರ ತಂದು ಕೊಡ್ರಿ ಅಂತ ಕೇಳ ಬಳೆ ಆಗೈತೆ ನಂದು. ಅದಕ್ಕರ ಒಂದಿಟ್ಟು ಮೈ ಸಣ್ಣ ಮಾಡ್ಕೊಂಡ್ರ ಆತ ಅಂತ ಸೇರಿದೆ. ನನಗೇನು ಗೊತ್ತತ್ತ ಇದು ಹಿಂಗೆ ಆಕತಿ ಅನ್ನೋದು? ಏನು ಮಾಡೋದು ನೋಡು, ಎಲ್ಲ ನನ್ನ ಹಣೆ ಬರ. ನಂದು ಹಂಗಿರ್ಲಿ, ನಿಂದೇನ? ಹಾಂ, ಸರಿ ಸರಿ ಕೈಯಾಗೇನೆ ಅಂತಿಲ್ಲ ಯಾಕೆ? ಚಲೋ ನೋಡ್ತೀವಲ್ರ ನಿನಗೆ ನಿಮ್ಮ ಅತ್ತಿ ಮಾವ ಅವರೆಲ್ಲ? ಹೋಗ್ಲಿ ಬಿಡು, ನಿನ್ನ ಗಂಡರ ಬೇಸ್ ನೋಡ್ಕೊಂತಾನಿಲ್ಲ? ನಿನ್ನ ಜೊತೆ ಚಲೋ ಅದನಿಲ್ಲ?
ನಮ್ಮ ಮಾವ ದೇವ್ರಂತಾರೆ ಬೇವ. ನಾ ಏನು ಮಾಡ್ಕೊಡ್ತೇನೆ, ನಾನು ಸುಮ್ಮನೆ ತಿಂದಿದ್ದು ಕರ ಒಂದು ಬ್ರ ಅನ್ನಂಗಿಲ್ಲ. ಒಂದು ತಟ್ಟು ಹೆಚ್ಚಾಗೈತೆ ಇದು ಉಪ್ಪು, ಒಂದು ತಟ್ಟು ಕಮ್ಮಿ ಆಗೈತೆ ಅಂತ ಒಂದು ದಿನಕ್ಕೆ ಒಮ್ಮೆನೂ ಅಂದಲ್ ಬಿಡು. ಇದು ನನ್ನ ಗಂಡ. ಹಾಂ, ಆದ್ರೆ ಅವರು ಅಡ್ಡಿ ಇಲ್ಲ, ಒಟ್ಟ ಏನು ಸಿಟ್ಟು ಪಟ್ಟು ಏನು ಮಾಡಲ್ಲ, ಅವರು ಚಲೋ ಹೊಂದ್ಕೊಂಡಾರ. ಇನ್ನೇನು?
ಮತ್ತಿನ್ನೇನ, ನಿನ್ನ ಆದ್ಯದ ಏನು ಕಿರಿಕಿರಿ ಏನು ಮೈದ್ನಂದ?
ಇಲ್ಲವ, ಮೈದ್ನ ನಾದ್ನಿ ಅಂದ್ರೆ ಸ್ವಂತ ಹೊಟ್ಟೆ ಹುಟ್ಟಿದ ಮಕ್ಳು ಇದ್ದಂಗೆ ಅದಾವು. ಒಟ್ಟ ನಾನು ಹಿಂಗೆ ಹೇಳಿದೆ ಅಂದ್ರೆ ಅದನ್ನ ಮಾಡ್ದ ಮುಂದೆ ಹೋಗಂಗಿಲ್ಲ ನೋಡು ಅಂತ ಚಲೋ ಅದಾರ. ಅವ್ರಿಗೇನು ಅನ್ನ ಮಾತಲ್ಲ ಬಿಡು.
ಮತ್ತೇನ, ನಿಮ್ಮ ಅತ್ತೆದೇನು ಕಿರಿಕಿರಿ?
ಹ್ಞೂನ ಬೇವ, ನಮ್ಮ ಅತ್ತಿದ ಕಿರಿಕಿರಿ ಆಗ್ಬಿಟ್ಟತ್. ನನಗಂತೂ ಸಾಕು ಸಾಕಾಗೈತವ ಯವ್ವ. ನಮ್ಮ ಅತ್ತಿ ಕೈಯಾಗ ಕುಂತ್ರು ಅಂತಾಳ, ನಿಂತ್ರು ಅಂತಾಳ, ಮಾಡಿದ್ರು ಅಂತಾಳ, ಮಾಡ್ದಂಗಿದ್ರು ಅಂತಾಳ, ಒಂದು ತಟ್ಟು ಫೋನ್ ಹಿಡಿದ್ರು ಅಂತಾಳ, ಫೋನ್ ಹಚ್ಚಿ ಮಾತಾಡಿದ್ರು ಅಂತಾಳ. ಎದಕ್ಕರ ಸುಧಾರ್ಸ್ಕೊಂತಾಳ ನಾ ತಾಯಿ ಅನ್ನಂಗೆ ಆಗ್ಬಿಟ್ಟತ್ ನನಗರ.
ಸಮಾಧಾನ ಮಾಡ್ಕೊಳವ, ಸಮಾಧಾನ ಮಾಡ್ಕೆ. ಏನು ಮಾಡಕ್ಕಾಕತಿ? ಒಬ್ಬೊಬ್ರು ಅತ್ತೆರು ಹಂಗಿರ್ತಾರ, ಏನು ಮಾಡೋಕ್ಕಾಗೋದಿಲ್ಲ, ನಾವ ಹೊಂದ್ಕೊಂಡು ಹೋಗ್ಬೇಕು. ಇಷ್ಟೊತ್ತಿಗೆ ಹೇಳ್ಬೇಕಿಲ್ಲ, ನಾ ಬಂದು ಒಟ್ಟು ಏನು ಎತ್ತ ಅಂತಂದು ವಿಚಾರಿಸ್ತಿದ್ದೆ ನಿಮ್ಮ ಅತ್ತಿನ. ಯಾಕ, ನಾವೇನು ಪುಕ್ಷಟ ಮದುವೆ ಮಾಡ್ಕೊಟ್ಟವಂತೇನು ಆಕಿಗೆ? ಹೌದನ್ನಂಗ ಇಡಗಣ್ಣೆ ತಗೊಂಡು ಹೋಗ್ಯಾಳವ. ಬಂಗಾರ, ರೊಕ್ಕ, ವರದಕ್ಷಿಣೆ, ಬೆಳ್ಳಿ ಸಾಮಾನ, ಕಾಲ್ ತೊಳೆ ಸಾಮಾನ, ಒಂದ ಎರಡ ನಾವು ಕೊಟ್ರ, ಅಷ್ಟೆಲ್ಲ ಕೊಟ್ರೆ ಇನ್ನೇನು ಸಾಲದಂತ ನಿಮ್ಮ ಅತ್ತಿಗೆ? ಇದೇನ ಶರಕ, ಅವ್ರು ಆರಾಮಿಲ್ಲ ಅಂತ ನಾ ಕರ್ಸೀನಿ, ಈಗ ನೋಡಿದ್ರೆ ತಂದ ಪುರಾಣ ಹಚ್ಕೊಂಡ್ ಕುಂತಲ್ಲ ಅವ್ರು ಒಂದ್ ಮುಂದೆ. ಸುಮ್ಮನಿರ್ಲಿ, ಏನೋ ಪಾಪ ಕಷ್ಟ ಗಂಡ ಮನ್ಯಾಗ ಅಂತ ತಾಯಿ ಮುಂದೆ ಹೇಳ್ಕೊಳಕತ್ತಾಳ. ಅವರು ತಾಯಿ ಮಕ್ಕಳು ಮಾತಾಡ, ನೀನೇ ಏನು ನೋವಾತು? ಸುಮ್ ಕುತ್ಕೊಬರ್ದ ಹಂಗ ಚೊಟ್ಟನ ಕಡ್ದಂಗ ಆತನಲ್ಲ ನೀನು ಇರಬಿ.
ಯವ್ವ, ನಾನಂತೂ ತೀರ್ಮಾನ ಮಾಡ್ಕೊಂಬಂದ್ಬಿಟ್ಟೆ ನೋಡವ್ವ. ಈ ಪಟ್ಟೇನಾರ ನನ್ನ ಗಂಡ ಕರೆಕ್ಟ್ ಬಂದೆ ಅಂದ್ರೆ ಬ್ಯಾರೆ ಮನೆ ಮಾಡ್ದ ಹೊರತು ನಾನು ಬರೋದಿಲ್ಲ ಅಂತ ಹೇಳ್ತಾನವ ಆತಾಗ. ನಾ ಎಲ್ಲಿ ಅಲ್ಲಿ ಹೋಗಿ ಅಷ್ಟು ಮಂದಿಯಾಗ ದುಃಖಕ್ಕೆ ಹೋಗ್ಲಿ? ಅಷ್ಟ್ರಿಗೆ ಮಾಡಿಟ್ಟು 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 ಕೈ ಅನ್ನೋದು ಸೌದು ಹೋಗ್ಯಾವ. ಕೈಯನ್ ಗಿರಿ ಒಂದು ಕಾಣಂಗಿಲ್ಲ, ಹಂಗಾಗ್ಯಾವ ಗೊತ್ತೇನ?
ಮುಂದಿಂದೆಲ್ಲ ಈಗ ಯಾಕೆ? ಹೆಂಗೋ ಬಂದಿದ್ದಿ, 4 ದಿನ ಆರಾಮಾಗಿರು, ಇದ್ದು ಮುಂದೆ ವಿಚಾರ ಮಾಡೋಣ ಅಂತ. ಆಟತಿಗೆ ನನಗೂ ಆರಾಮಾಕತಿ, ನೋಡೋಣ ಅಂತ ಆಮ್ಯಾಗ ಮುಂದಿನ ಮುಂದಕ್ಕೆ.
ಹ್ಞೂ, ಸರಿ ತಗೋ ಯವ್ವ. ಆಮೇಲೆ ನಾ ಮತ್ತೆ ಬರತ್ತಿಗೆ ನೀವು ಹೋಗು ಹೋಗು ಅಂತ ಅನ್ನಕ್ಕೆ ಹೋಗ್ಬೇಡ. ಮೊದ್ಲು ಹೇಳಿರ್ತಾನೆ ನೋಡು. ನಾನು ಹೋಗಿ ಕೈಕಾಲು ಮಾರಿ ತೊಕೊಂಡು ಒಟ್ಟು ಶರ್ಬತ್ತರ ಇಲ್ಲ ಚಾನಾರ ಮಾಡ್ಕೊಂಬರ್ತಾನೆ.
ಹ್ಞೂ, ಸರಿ ತಗೊಳವ, ಹೋಗು. ಪಾಪ ಊರಿಂದ ಬಂದಿದ್ದಿ, ನಿನಗೆ ಮಾಡ್ಕೊಡ್ಬೇಕತ್ತು. ಏನು ಮಾಡಿದೆ, ನನಗೆ ಹೇಳೋದಾಗಂಗಿಲ್ಲ, ಕುಂದ್ರಾಗದಾಗಂಗಿಲ್ಲ. ಪಾಪ ನಿಮ್ಮ ಅಪ್ಪ ಮುಂಜಾನೆ ನಾಷ್ಟ ಮಾಡಿ ಹಾಕೈತೆ ನನಗೆ. ಅದಕ್ಕವ ಆಮೇಲೆ ಬೇಕಾದ್ರೆ ಎದ್ದ ಮಾಡ್ಕೊಡ್ಬೇಕು ಅಂತ ಅನ್ಕೊಂಡಿದ್ದೆ. ಇರ್ಲಿ ತಗ, ನೀನ ಮಾಡ್ತೇನೆ ಅಂದೆಲ್ಲ, ಹ್ಞೂ ಮಾಡ್ಕೊಂಬೋಗು.
ಬೆಳ್ಳುಳ್ಳಿ, ಮಗಳು ಬಂದ್ಲಂತ ಹೌದಾ?
ಹ್ಞೂ ರೀ, ನನಗೆ ಆರಾಮಿಲ್ಲ ಅನ್ನೋ ಸುದ್ದಿ ಕೇಳಿ ಪಾಪ ಹುಡುಗಿ ಎದೆ ಬಾಯ್ ಬಿಟ್ಕೊಂಡ ಬಂದೈತೆ, ಒಂದ ಉಸಿರು ಹಿಡ್ಕೊಂಡು. ಹೌದು, ನಿಮಗೆ ಯಾರು ಹೇಳಿದ್ರು ಯಾಕೆ ಬಂದ್ರ ವಿಚಾರನ?
ಮುಂದಿನ ಬಸ್ಗೆ ನಿನ್ನ ಮಗಳು ಬಂದಾಳ, ಹಿಂದಿನ ಬಸ್ಗೆ ಅವರ ಬಂದಾರ, ನಮ್ಮ ಹಳಿ ದೇವ್ರು ಅವರ ಹೇಳಿದ್ದು. ಬರ್ರಿ ಹಳೆಯರು, ಬರ್ರಿ, ಒಳ ಬರ್ರಿ. ಬಂದ್ರಿ ಮಾವ್ರ, ಬಂದ್ವಿ. ಆರಾಮದಿರಿ ಹತ್ತೀರ?
ನನ್ನ ಮಗಳು ಅನ್ನೋದೊಂದಲ್ಲ, ಇವ ಬಂದಿರೋದೊಂದಲ್ಲ. ಅರ್ಧ ತಾಸು ಹಿಂದ ಮುಂದೆ ನೋಡು. ಆಕೆ ಮುಂದಿನ ಬಸ್ಸಿಗೆ ಬಂದಾಳ, ಇವ ಅಲ್ಲ ಹಿಂದಿನ ಬಸ್ಸಿಗೆ ಬಂದ ಬಿಟ್ಟನ.
ಯಾಕ್ರಿ ಹತ್ತೀರ, ಏನು ವಿಚಾರ ಮಾಡಕತ್ತೀರಿ? ನಾನು ಆರಾಮದಿರಿ ಏನ್ರಿ ಅಂತ ಕೇಳಿದೆ, ನೀವು ನೋಡಿದ್ರ ಸುಮ್ಮನೆ ಕುಂತ್ರಿ.
ಹ್ಞೂನಪ್ಪ, ಆರಾಮದ ನೋಡು. ಅಷ್ಟ ಏನು ತ್ರಾಸಿಲ್ಲ, ಒಂಚೂರು ಆಟ ಕಾಲು ನೋವಾಗೈತಲ್ಲ, ಹಂಗಾಗಿ ಹೇಳ್ ಕಳ್ಸಿದ್ದಲ್ಲ ನಾವು. ಬರ್ಪ ಕುತ್ಕೋ ಬಾ. ರೀ ಸರ್ಕಾರ ಒಂಚೂರು ಚೇರ್ ಬಿಡ್ರಿ ಹಳೆಯಾಗ.
ಇರ್ಲಿ ಬಿಡ್ರಿ ಹತ್ತೀರ, ಇರ್ಲಿ, ಕುತ್ಕೊಳ್ರಿ ಮಾವ್ರ, ನೀವ ಕುತ್ಕೊಳ್ರಿ. ನಾನು ಒಳಗೆ ಹೋಗ್ಕನ್ನಿ, ಅಲ್ಲಿ ಆಕಿತಾಗ ಮಾತಾಡೋದು ಒಂದು ಸ್ವಲ್ಪ.
ಲಲಿತಕ್ಕ, ಇದೇನ ನಿನ್ನ ಹಳೆಯ ಪುರ್ಸತ್ತೆಲ್ಲ ಹಿಂದೆ ಪ್ರೇಮ ಬಂದ್ರ ಜೊತೆಗಾರ ಬಂದಂಗಲ್ಲವ, ನೋಡಿದ್ರ ಮಂದಿ ಏನು ಅನ್ಕಣಕ್ಕಲ್ಲ. ಸುಮ್ಮಿ, ನಿನ್ನ ಒಬ್ಬಕ್ಕೆ ಬಾಯಿಗೆ ಬೀಗ ಹಾಕಿದ್ರೆ ಸಾಕು ನೋಡ್ಲೆ, ಊರ್ ಮಂದಿಗೆ ಯಾರ್ಯಾರಿಗೂ ಗೊತ್ತಾಗಲ್ಲ. ಅಪ್ಪಿ ತಪ್ಪಿ ಊರ್ ಮಂದಿಗೆ ಏನಾರ ಗೊತ್ತಾಗ್ಬೇಕು, ಅಥವಾ ನಿನ್ ಬಾಯಿ ಕೀಲಿ ಹಾಕಿಲ್ಲ ಅಂತಂದ ಅರ್ಥ ನೋಡು. ಏನಲ್ಲ ಲಲಿತಕ್ಕ, ನಿನ್ನ ಒಳ್ಳೇದಕ್ಕೆ ಕೇಳಿದ್ರೆ ನನಗ ಒಂದು ಮಾತು ಅಂತೀಯಲ್ಲ. ಏನ್ ಬಿಡವ ನೀವು ಅಂತ, ಏನ್ ನಮ್ಮ ಮೇಲೆ ಭರೋಸನ ಇಲ್ದಂಗ ಆಗ್ಬಿಟ್ಟತಿ. ಸರಿ ತಗ ಹೊಕ್ಕ, ಪಾಪ ನಂಬಿಕೆ ಇಲ್ದರ ಜೊತೆ ನಾವು ಕುತ್ಕೊಂಡು ಮಾತಾಡೋದ್ರ ಏನೈತಿ. ಸರಿ ತಗೊಳಲ್ಲ ತಗ, ನಾನೇ ಎರಡು ರೊಟ್ಟಿ ಸುಟ್ಟು ಕೊಟ್ರಾತು ಅಂತ ಬಂದೆ, ಮತ್ತೆ ನಿನ್ನ ಮಗಳ ಬಂದಾಳಲ್ಲ, ಮತ್ತೇನು ಇಲ್ಲ ತಗ, ಬರ್ತೇವೆ ಅಂತ. ಅಯ್ಯ ಕುತ್ಕರ್ರಿ, ನಿಮಗೆ ಕುತ್ಕೊಂಡು ಮಾತಾಡೋರ್ಗಿನ್ ಬೇಡ ಅಂದಲ್ಲ ನಾನು. ಪಾಪ ಬಂದು ಭಾಳ ಹೊತ್ತಾತ, ಹಂಗೆ ಏನು ಹೋಕ್ಕಿರಿ? ನನ್ನ ಮಗಳು ಹೇಳ್ತಾನೆ ಎರಡು ರೊಟ್ಟಿ ಚಹಾ ಮಾಡ್ಕೊಂಬ ಅಂತ, ಚಹಾ ಕುಡಿದು ಹೋಗುವಂತ್ರಿ. ಬೇಡವಲ್ಲ ತಕ, ಚಹಾ ಪಾಲ ಏನು ಬೇಡ ತಗಿ ನಮಗೆ. ಏನೋ ಹಂಗ ಹೋದ್ರೆ ನೀ ಸಿಟ್ಟಕ್ಕಿಯಲ್ಲ, ಅದಕ್ಕೆ ಒಂದಿಟ್ಟು ತಣ್ಣಂದು ಏನಾರ ತಮ್ಮಂದು ಕೊಡೋನ್, ಕುಡ್ದು ಹೋಕ್ಕ, ಹೊಟ್ಟೆಗೆರ ಸಮಾಧಾನ ಆಕತಿ. ರೀ ಹೋಗ್ರಿ, ಮಗಳು ಹಳೆಯನೋ ಬಂದಾರ, ಪಾಪ ಚಾಯನ್ ಕುಡಿತಾವ, ಅವು ಬಿಸ್ಲಾಗ ಬಂದವು. ಹೋಗಿ ಒಂದಿಷ್ಟು ತಣ್ಣನು ಅವು ಎಂಥವ ಬಾಟ್ಲಿ ಬರ್ತಾವಲ್ಲ, ಅವ್ನು ತಂಬ ಹೋಗ್ರಿ 2 ಲೀಟ್ರಿಂದ, ಎಲ್ಲರಿಗೂ ಆಕತಿ.
ಅನಾಸ್ತಿ ರೊಕ್ಕ ಖರ್ಚು ಮಾಡ್ಸೋದ್ರಾಗ ಇರ್ತಾಳೆ ನೋಡಿ ಈಕಿನ ಗಿಡ್ಡಿ ಅಂತಂದು ಇದು.
ಆ ಬೊಳ್ಳುಳ್ಳಿ, ಅದನ್ನ ಈಗ ಹೊರಗೆ ಹೋಗಿದ್ನಲ್ಲೇ, ಆ ಶಟ್ರ್ ಅಂಗಡಿ ಕದ ಹಾಕ್ಬಿಟ್ಟೈತಿ. ಅವನ ಅಂಗಡಿಯಾಗ ಆದ್ರೆ ತಣ್ಣಗಿರ್ತಾವು, ಫ್ರಿಜ್ನಾಗ ಇಟ್ಟಿರ್ತಾನ. ಹಾಗಾಗಿ ಅವನ ಅಂಗಡಿಯಾಗ ತಂದ್ರೆ ಬೇಯಿಸಿ. ಈಗ ಅವನ ಅಂಗಡಿ ಕದ ಹಾಕ್ಬಿಟ್ಟೈತಿ. ಹೆಂಗೆ ಮಾಡೋದು? ಮನ್ಯಾಗ ಹರಿವೆ ನೀರು ಚಲೋ ಅದು ನೋಡಿ, ತಣ್ಣಗೆ ತಂದು ಕೊಟ್ಬಿಡ್ಲೇನು ಒಂದು ಒಂದು ಲೋಟನ ಇಬ್ರಿಗಿನ?
ಹೌದ್ರಿ? ಹ್ಞೂ, ಸರಿ ತಗೋರಿ, ಆಟರ ಮಾಡ್ರಿ ಪಾಪ. ಏನಾರ ಅಲ್ಲಿ ಒಟ್ಟ ಹೊಟ್ಟೆ ತಣ್ಣಗಾದ್ರೆ ಸಾಕು. ಬ್ಯಾ ಬಿಡವಲ್ಲ ತಕ್ಕ. ಹರಿವೆ ನೀರಾದ್ರೆ ನಮ್ಮ ಮನೆಗೂ ಹರಿವೈತಿ, ನಮ್ಮ ಮನೆಗೂ ತಣ್ಣ ನೀರು ಅದಾವ. ನಾನೇನೋ ಜ್ಯೂಸ್ ಪಾಸು ತರ್ತೀರನ, ಪಾಪ ಮಗಳು ಹಳೆ ಬಂದಾರ ಅನ್ನೋ ಮಾತಿಗೆ ಅಂದೆ. ಇರ್ಲಿ ಬಿಡು. ನಾ ಹೋದ್ಮೇಲೆ ಆರಾಮ್ ತರಿಸ್ಕೊಂಡು ಕುಡೀರಿ ನೀವ ನಾಲ್ಕು ಮಂದಿ.
ಸುಮಕರ, ತಗೊಳ್ರಿ ನೀರು. ಏನ್ರಿಪ್ಪ, ಏನಂತ ಮಾತಾಡಕತ್ತೀರಿ? ನಮಗೆ ಓಣ್ ಬಾಗ್ಲನ್ ಜನ ಬೇಕ್ರಿ ಮೊದ್ಲು. ಏನ್ಕೇನಾರ ಹೆಚ್ಚು ಕಮ್ಮಿ ಆತಂದ್ರ ಆಜು ಬಾಜು ಇದ್ದವ್ರು ಬಂದು ನೋಡ್ತಾರ, ಏನಾತ ಏನಿಲ್ಲ ಅಂತಂದು. ಕಡೆಗೆ ಸಾಯಂಕಾಲ ಕಡೆಗೆ ಅವರ ಬಂದು ಬಾಯಾಗ ಎರಡನಿ ನೀರು ಬಿಡೋದು. ಇವು ಕಳ್ಳು ಬಳ್ಳಿಯವರು ದೂರ ಇರ್ತಾರೆ, ಅವ್ರಿಗೆ ಫೋನ್ ಮಾಡಿ ಕರೆಸಿ ಅನ್ನೋ ತನಕ ಅಂದ್ರೆ ನಮ್ದು ಕತೆನ ಮುಗಿದು ಹೋಗಿರ್ತೈತಿ. ಅದಕ್ಕೆ ಕಳ್ಳು ಬಳ್ಳಿಗಿಂತ ನಮಗೆ ಓಣ್ ಬಾಗ್ಲನ್ ಜನನ ಭಾರಿ ಪ್ರೀತಿ. ಅದಕ್ಕೆ ನೀವು ಅಂದ್ರೆ ನಮಗೂ ಭಾಳ ಪ್ರೀತಿ.
ಹಾಂ, ಏನ ಅಂದ್ರಲ್ರಿ ಗೌಡ್ರ?
<laughs> ಹಂಗಲ್ಲ ಅಲ್ರಿಪ್ಪ, ನೀವೇನು ತಪ್ಪ ತಿಳ್ಕಂತೀರಲ್ಲ ಒಮ್ಗೆ. ನಮಗ ನೀವು ಶರಕರು ಓಣ್ ಬಾಗ್ಲಾಗ ಎಲ್ಲಾರು ಒಂದ ಸಮ ಅಂತ ನಂದೆ ಆ ಮಾತಿಗಷ್ಟ.
ಹೋಗ ನಡಿ ಶರಕ. ನನ್ಗೆ ಯಾಕ ಗೌಡ್ರು ಮಾತಾಡೋದು ಯಾಕೆ ಸರಿ ಕಾಣುವಲ್ದು. ಲಲಿತಕ್ಕ ಆರಾಮಿಲ್ದಾಗಿತ್ತನ ಅಲ್ಲ, ಗೌಡ್ರು ನಮೂನಿ ಮಾಡಕತ್ತಾರವ. ನನಗೆ ಯಾಕ ಇಲ್ಲಿ ಬರಂಗ ಅನ್ಸಲ್ಲ. ಅಯ್ಯ ಸುಬ್ಬಿ, ಹಳೆ ಸುಬ್ಬಿ, ಯಾರು ಅದ ಅನ್ನಕ್ಕೆ ಏನ್ ನಿನಗೆ ಬರಂಗ ಅನ್ಸಲ್ಲ ಅಂತ? ಈಗ ಅವ್ರೊಂದು ಜ್ಯೂಸ್ ಕೊಟ್ಟಲ್ಲ ಅಂತಂದು ಎಂತ ಆಪದ ಏನು ಹಾಕೋದು? ಪಾಪ ಗೌಡ್ರು ಯಾವಾಗ ಹಂಗೆ ನೋಡ್ಯಾರ ನಿನಗೆ? ಹಂಗೆ ಮಾತಾಡ್ಯಾರೇನ? ಏನು ಒಂದೇ ಸಲಕನ ಹಿಂಗಂತೀಯಲ್ಲ? ಪಾಪ ಅವ್ರ ಮರ್ಯಾದೆ ನಾಲ್ಕನೇ ಕಾಸು ಹರಾಜಾಗ್ತದಂತ ಮಾಡ್ಯಾನ? ಸುಮ್ಮನೆ ಹಂಗೆಲ್ಲ ಮಾತಾಡಬಾರ್ದು, ಒಬ್ಬರ ಬಗ್ಗೆ ಅಪವಾದ ಕೊಡಕ್ಕೆ ಹೋಗ್ಬಾರ್ದು. ಅದೇನೋ ಅಂತಾರಲ್ಲ, ಪಲ್ಯ ಕೊಡದಾರ ಮನೆ ಒಂದು ಪಲ್ಟೆ ಹೊಡೆದ್ರನ್ನ, ಆ ಜೊತೆಗಿದೆ ನೋಡ್ಲೆ ನೀನು. ಅದಲ್ಲದೆ ಇನ್ನೊಂದು ಚೂರು ಸಣ್ಣ ಸಣ್ಣ ಹಂಗೆ ಅದಾವ ನೋಡಿ ಹಾಕ್ಯಂಬ. ಇವೇನು ದೊಡ್ಡವಾದವು, ಹಿಂಗೆ ತೋಳಿಲ್ಲದು ತೊಡೆ ಕಾಣ ಅಂತವು ಅಂಥವು ಹಾಕ್ಯಂಬ. ಪಾಪ ಯಾವ ಗಂಡಸ್ರಿ ಕಣ್ಣಿತ್ತು ನೋಡಕ್ಕಲ್ಲ ನಿನ್ನ. ಆಮೇಲೆ ಮತ್ತೆ ಬಾಯಿಗಿನ ಚಲೋ ಚಲೋ ಬರೋದಿಲ್ಲ. ಚಂದಾಗಿ ಮರ್ಯಾದೆಯಿಂದ ಸೀರೆ ಉಟ್ಕೊಂಡು ಅಡ್ಡಾಡಕ್ ಬರಲ್ಲ? ಹಾಂ, ಅದು ಮಂದಿ ಮನೆ ಬರ್ತಿದ್ದೆ, ಅವ್ರ ಮನೆ ಗಂಡಸ್ರು ಇರ್ತಾರ ಇರೋದಿಲ್ಲ ಅಂತ ಅಷ್ಟು ಗೊತ್ತಾಗಲ್ಲ ನಿನಗೆ? ನಿನ್ನ ಗಂಡನ ಮುಂದೆ ಬೇಕಾದ ಹಾಕ್ಯ ನೀನು. ಹಾಂ, ಅದು ಬೇರೆ ಮಾತುಕತೆ. ಮಂದಿ ಮುಂದೆ ಒಂದು ಸ್ವಲ್ಪ ಚಂದಾಗಿ ಉಟ್ಕೊಂಬರಕ್ ಬರೋದಿಲ್ಲ ನಿನಗೆ? ಏನು ಶರಕ್, ಅವಾಗಿಂದ ಗುಸು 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 ಅಂತ ಚಲೋ ಮಾಡಿಬಿಟ್ರಲ್ಲ ಇಬ್ರು? ಏನಿಲ್ಲ ಅಲ್ಲ, ಮನೆಗೆ ಹೋಗಿ ಬರ್ತಾ ತಗೊಳವ ನಾವು. ಮಸ್ತ್ ಬೇಕಾರ ಸಂಜೆ ಕಡೆ ಬರ್ತಾವಂತ ಮಾತಾಡ್ಸಕ್ ನಿನ್ನ. ಹಾಂ, ಸರಿ ತಗ, ಹೋಗಿ ಬರ್ರಿ ಹಂಗಾರ. ರೀ, ಮನೆಗೆ ಹಳೆಯ ಮಗಳು ಬಂದಾರ. ಒಟ್ಟು ಸಾಮಾನ ಏನೈತಿ ಏನಿಲ್ಲ ನೋಡ್ಕೊಂಡು ಒಟ್ಟು ಕಿರಾಣಿನ ಒಟ್ಟು ತರಕಾರಿನ ತಗೊಂಬಂದು ಹಾಕ್ರಿ. ಚಲೋ ನಿಂಗೆ 4 ದಿನ ಅಡುಗೆ ಮಾಡ್ಕೊಂಡ್ರೆ ಉಣ್ಲಿ ನನ್ನ ಮಗಳು. ಅಲ್ಲಿ ಅತ್ತಿ ಕೈಯ ಪಾಪ ಚಂದಾಗಿ ಉಣ್ತೈತಿ ಏನಿಲ್ಲ ನನ್ನ ಮಗಳು. ಪಾಪ ಆಸಕ್ತಿ ಆಸಕ್ತಿ ಅವ್ರ ಮನೆ ಬಂದ್ರೆ ಅಕ್ಕನ ಗಂಡ ಬಂದು ತೇಕ್ ಬಿಡ್ಕಂದ ಅನ್ನಂಗೆ. ಪಾಪ ನಾನು ಕಾಲು ಮುರ್ಕೊಂಡ್ ಕುತ್ಕೊಂಡನಿ. ಆ ಹುಡುಗಿಗೆ ಯಾರು ಮಾಡ್ಯಾಕರ? ಅದಕ್ಕೆ ಆಕಿನಾರ ಮಾಡ್ಕೊಂಡು ಉಂಟಾಳ.
ಹ್ಞೂ, ತಂಬರ್ತಂತಾಗ ಮತ್ತೆ ಏನು ಮಾಡೋಕ್ಕಾಕತಿ? ಮತ್ತು ಮನೆ ಬಂದಾರಂದ್ರೆ ಏನು ಬ್ಯಾಡ ಹೋಗ್ರಿ ಅನ್ನೋಕ್ಕಾಕತ್ತೇನ? ಬೈಯಂಗೆ ಬೈಯೋದು, ಮಾಡಂಗೆ ಮಾಡೋದು, ಮತ್ತೆ ಬಿಡಕ್ಕೆ ಬರಂಗಿಲ್ಲಲ್ಲ.